ಗುರುವಾರ ನಡೆದ ಸರ್ವಪಕ್ಷ ಸಭೆಗೆ ಮೊದಲು ಮಾತನಾಡಿದ ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು, ಪ್ರಧಾನಿ ನರೇಂದ್ರ ಮೋದಿ ಅವರು ದೇಶ ಇಂತಹ ಪರಿಸ್ಥಿತಿಯಲ್ಲಿ ವಿಭಜನೆ ಆಗಬಾರದು ಅಂತ ಬಯಸ್ತಾರೆ ಅಂತ ಹೇಳಿದ್ದಾರೆ. ಆಪರೇಷನ್ ಸಿಂಧೂರನ್ನ ಸಶಸ್ತ್ರ ಪಡೆಗಳು ಯಶಸ್ವಿಯಾಗಿ ನಿರ್ವಹಿಸಿವೆ, ಸರ್ಕಾರ ಅದರ ಬಗ್ಗೆ ಬಹಳ ಸ್ಪಷ್ಟವಾಗಿದೆ ಅಂತಾನೂ ಅವರು ಹೇಳಿದ್ರು. ಇಂತಹ ಪರಿಸ್ಥಿತಿಯಲ್ಲಿ ನಾವು ವಿಭಜನೆ ಆಗಬಾರದು ಅಂತ ಪ್ರಧಾನಿ ಬಯಸ್ತಾರೆ, ಪ್ರತಿಯೊಬ್ಬ ಭಾರತೀಯರು ಒಂದಾಗಬೇಕಾದ ಪರಿಸ್ಥಿತಿ ಇದು ಅಂತ ರಿಜಿಜು ಹೇಳಿದ್ರು. ಬಹಳ ಒಳ್ಳೆಯ ವಿಷಯ. ಈ ಸಂದರ್ಭಕ್ಕೆ ಏನನ್ನ ಹೇಳಬೇಕೋ ಅದನ್ನೇ ಹೇಳಿದ್ದಾರೆ ಪ್ರಧಾನಿ ಮೋದಿ. ಅದನ್ನ ಕಿರಣ್ ರಿಜಿಜು ಮಾಧ್ಯಮಗಳಿಗೆ ಬಿಡುಗಡೆ ಮಾಡಿದ್ದಾರೆ. ಸರ್ವಪಕ್ಷ ಸಭೆಯಲ್ಲಿ ಭಾಗವಹಿಸಿದ ಕಾಂಗ್ರೆಸ್ ಸಹಿತ ಎಲ್ಲ ವಿಪಕ್ಷಗಳು ಇದೇ ಒಗ್ಗಟ್ಟಿನ ಮಾತಾಡಿವೆ. ರಾಷ್ಟ್ರೀಯ ಸುರಕ್ಷತೆಗಾಗಿ ಸರ್ಕಾರ ತೆಗೆದುಕೊಳ್ಳುವ ಯಾವುದೇ ನಿರ್ಧಾರಕ್ಕೆ, ಕ್ರಮಕ್ಕೆ ನಮ್ಮ ಪೂರ್ಣ ಬೆಂಬಲ ಇದೆ ಅಂತ ಹೇಳಿವೆ. ವಿಪಕ್ಷ ನಾಯಕ ರಾಹುಲ್ ಗಾಂಧಿ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಸಹಿತ ಎಲ್ಲ ಇತರ ಪ್ರಮುಖ ಪಕ್ಷಗಳ ನಾಯಕರು ಸರ್ಕಾರದ ಜೊತೆ ನಾವಿದ್ದೇವೆ ಅಂತ ಘೋಷಣೆ ಮಾಡಿದ್ದಾರೆ. ಇದನ್ನ ಸ್ವತಃ ಮೋದಿ ಸರ್ಕಾರದ ಸಂಸದೀಯ ವ್ಯವಹಾರಗಳ ಸಚಿವರೇ ಒಪ್ಕೊಂಡಿದ್ದಾರೆ. ಎಲ್ಲಾ ಪಕ್ಷಗಳ ಮುಖಂಡರು ಸರ್ಕಾರವನ್ನ ಬೆಂಬಲಿಸಿದ್ರು, ಯಾರೂ ಯಾವುದೇ ಆಕ್ಷೇಪ ಎತ್ತಲಿಲ್ಲ ಅಂತ ಕಿರಣ್ ರಿಜಿಜು ಅವರೇ ಹೇಳಿದ್ದಾರೆ. ಆದರೆ ಯಾವುದೇ ವಿಪಕ್ಷ ಇದರಲ್ಲಿ ರಾಜಕೀಯ ಮಾಡಲಿಲ್ಲ. ಗಡಿಯಾಚೆಗಿನ ಭಯೋತ್ಪಾದಕರ ಮೇಲಿನ ದಾಳಿ ಬಗ್ಗೆ ಈ ಹಿಂದಿನ ಸಂದರ್ಭಗಳಿಗೆ ಹೋಲಿಸಿದ್ರೆ ನರೇಂದ್ರ ಮೋದಿ ಅವರ ಸರ್ಕಾರವು ಈ ಬಾರಿ ಬಹಳ ಜವಾಬ್ದಾರಿಯುತವಾಗಿ ನಡೆದುಕೊಂಡಿದೆ. ದಾಳಿ ಎಲ್ಲಿ, ಯಾವಾಗ, ಹೇಗೆ ಮಾಡಬೇಕು ಅನ್ನೋದನ್ನ ಸೇನೆಯ ವಿವೇಚನೆಗೆ ಬಿಡಲಾಗಿದೆ ಎಂಬಲ್ಲಿಂದ ದಾಳಿ ಬಳಿಕದ ವಿವರಗಳನ್ನ ನೀಡುವ ಪತ್ರಿಕಾಗೋಷ್ಠಿಯವರೆಗೆ ಅತ್ಯಂತ ಸಂಯಮ ಹಾಗೂ ವಿವೇಕದಿಂದ ನಡೆದುಕೊಳ್ಳಲಾಯಿತು. ಎಲ್ಲೂ ರಾಜಕೀಯ ನುಸುಳದಂತೆ ನೋಡಿಕೊಳ್ಳಲಾಯಿತು. ಅಷ್ಟರ ಮಟ್ಟಿಗೆ ಸರ್ಕಾರದ ನಡೆ ಶ್ಲಾಘನೀಯ. ಆದರೆ ನಿನ್ನೆಯ ಪತ್ರಿಕಾಗೋಷ್ಠಿ ಬಳಿಕ ದೇಶದ ವಿವಿಧ ರಾಜ್ಯಗಳಲ್ಲಿ ಬೀದಿ ಬೀದಿಗಳಲ್ಲಿ ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಿರೋದೇನು? ಬಿಜೆಪಿ ಸಂಘಪರಿವಾರ ಆಪರೇಷನ್ ಸಿಂಧೂರವನ್ನ ಹೇಗೆ ಬಿಂಬಿಸ್ತಾ ಇದೆ, ಅದಕ್ಕೆ ಯಾವ ರೂಪ ಕೊಟ್ಟಿದೆ, ಆ ಚಿತ್ರಗಳು ಹೇಳ್ತಿರೋದೇನು? ಆಪರೇಷನ್ ಸಿಂಧೂರ್ ಅಂತ ಬರೆದು ಅದರ ಜೊತೆಗೆ ಬಿಜೆಪಿ ನಾಯಕರ ಹೆಸರು, ಫೋಟೋ ಹಾಕಿದ್ರೆ ಅದಕ್ಕೆ ಏನರ್ಥ? ನಮ್ಮ ದೇಶದ ಯೋಧರು ತಮ್ಮ ಪ್ರಾಣ ಪಣಕ್ಕಿಟ್ಟು ಶತ್ರು ದೇಶದ ವಿರುದ್ಧ ಹೋರಾಡ್ತಿರೋದು ಅದನ್ನ ಇಲ್ಲಿ ರಾಜಕೀಯಕ್ಕೆ ಬಳಸ್ಕೊಳ್ಳೋದಕ್ಕ? ಆಪರೇಷನ್ ಸಿಂಧೂರ್ ಅಂತ ಬರೆದು ರಾಜಕೀಯ ನಾಯಕರ ಫೋಟೋ ಹಾಕಿದ್ರೆ ಅದು ನಮ್ಮ ಸೈನಿಕರಿಗೆ ಮಾಡುವ ಅವಮಾನ ಅಲ್ವಾ? ಸಂಪುಟ ಸಭೆಯಲ್ಲಿ, ಅಧಿಕಾರಿಗಳ ಸಭೆಯಲ್ಲಿ, ಸೇನೆಯ ಸಭೆಯಲ್ಲಿ ಪ್ರಧಾನಿ ಮೋದಿ ಏನ್ ಹೇಳ್ತಾರೋ ದೇಶದ ಬೀದಿ ಬೀದಿಗಳಲ್ಲಿ ಅವರ ಪಕ್ಷ ಹಾಗೂ ಪರಿವಾರ ಅದನ್ನೇ ಮಾಡಬೇಕಲ್ವಾ? ಅಲ್ಲಿ ಪ್ರಧಾನಿ ಹೇಳೋದೇ ಒಂದು, ಇಲ್ಲವರ ಪಕ್ಷದವರು ಮಾಡೋದೇ ಇನ್ನೊಂದಾದ್ರೆ ಪ್ರಧಾನಿ ಮಾತಿಗೆ ಏನಿದೆ ಬೆಲೆ? ದೇಶದ ಸುರಕ್ಷತೆ ಕುರಿತ ವಿಚಾರದಲ್ಲಿ ರಾಜಕೀಯ ಇಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರೋ ಸರಳ ಸತ್ಯ. ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಕುರಿತು ಕೇಳಬೇಕಾದ ಹಲವು ಪ್ರಶ್ನೆಗಳಿದ್ದರೂ ವಿಪಕ್ಷಗಳು ಈಗ ನಾವೆಲ್ಲರೂ ಸರ್ಕಾರದ ಜೊತೆಗಿದ್ದೀವಿ ಅಂತ ಮತ್ತೆ ಮತ್ತೆ ಹೇಳಿದ್ದಾರೆ. ಪ್ರತಿಯೊಂದು ನಡೆಯಲ್ಲೂ ಸರ್ಕಾರದ ಜೊತೆ ನಿಂತಿದ್ದಾರೆ. ಹಾಗಿರುವಾಗ ಬಿಜೆಪಿ ಮತ್ತದರ ಬೆಂಬಲಿಗರು ಮಾತ್ರ ಬೀದಿ ಬೀದಿಗಳಲ್ಲಿ ಆಪರೇಷನ್ ಸಿಂಧೂರ್ ಹೆಸರಲ್ಲಿ ರಾಜಕೀಯ ಮಾಡ್ತಿರೋದು ಎಂತ ನಾಚಿಕೆಗೇಡು. ದೇಶದ ಸೈನಿಕರ ಧೀರೋದತ್ತ ಹೋರಾಟವನ್ನ ರಾಜಕೀಯಕ್ಕೆ ಬಳಸೋದು ದೇಶ ವಿರೋಧಿ ಕೆಲಸ ಅಲ್ವಾ? ಪಾಕಿಸ್ತಾನದ ಭಯೋತ್ಪಾದಕ ನೆಲೆಗಳ ಮೇಲೆ ದಾಳಿಗೆ ಅಲ್ಲಿಂದ ಆಗಿರುವ ಪ್ರತಿದಾಳಿಯಲ್ಲಿ ನಮ್ಮ ದೇಶದ ಅಮಾಯಕ ನಾಗರಿಕರು, ಸೈನಿಕರು ಬಲಿಯಾಗಿದ್ದಾರೆ. ದೇಶಕ್ಕಾಗಿ ಅವರ ಮಹೋನ್ನತ ಬಲಿದಾನವನ್ನ ಬಿಜೆಪಿ ತನ್ನ ರಾಜಕೀಯ ಲಾಭಕ್ಕಾಗಿ ಬಳಸಿಕೊಳ್ಳಲಿದೆಯಾ? ಪುಲ್ವಾಮಾ ಭಯೋತ್ಪಾದಕ ದಾಳಿ ನಡೆದ ಬೆನ್ನಿಗೆ ಪ್ರಧಾನಿ ಮೋದಿ ಅವತ್ತಿನ ಲೋಕಸಭೆ ಚುನಾವಣಾ ಪ್ರಚಾರ ಭಾಷಣದಲ್ಲಿ ಮೊದಲ ಬಾರಿ ಮತ ಚಲಾಯಿಸುವ ಯುವಜನರು ಹುತಾತ್ಮ ಯೋಧರ ಹೆಸರಲ್ಲಿ ಮತ ಚಲಾಯಿಸಿ ಅಂತ ಹೇಳಿ ಎಲ್ಲರನ್ನೂ ಬೆಚ್ಚಿ ಬೀಳಿಸಿದ್ರು. ಪುಲ್ವಾಮಾ ದಾಳಿಯಂತಹ ಭಯಾನಕ ಘಟನೆ ನಡೆಯೋಕೆ ಯಾರ ವೈಫಲ್ಯ ಕಾರಣ ಅಂತ ಅದಾಗಿ ಆರು ವರ್ಷವಾದ್ರೂ ಬಯಲಾಗಿಲ್ಲ. ಆ ಮಹಾವೈಫಲ್ಯಕ್ಕಾಗಿ ಇಲ್ಲಿ ಯಾರೊಬ್ಬರ ತಲೆದಂಡವೂ ಆಗ್ಲಿಲ್ಲ. ಆದ್ರೆ ಪ್ರಧಾನಿ ಮೋದಿ ಹಾಗೂ ಬಿಜೆಪಿ ಮಾತ್ರ ಅದನ್ನೇ ಬಳಸಿಕೊಂಡು ಚುನಾವಣಾ ಪ್ರಚಾರ ಮಾಡಿ ಪ್ರಚಂಡ ಬಹುಮತ ಪಡೆದು ಎರಡನೇ ಬಾರಿ ಅಧಿಕಾರಕ್ಕೇರಿದ್ರು. ಸೈನ್ಯ ಹಾಗೂ ಸೈನಿಕರು ರಾಜಕೀಯಕ್ಕೆ, ಚುನಾವಣಾ ಪ್ರಚಾರಕ್ಕೆ ಬಳಸುವ ವಿಷಯಗಳಲ್ಲ ಅನ್ನೋ ಮಹತ್ವದ ನಿಯಮವನ್ನ, ನೈತಿಕ ಗಡಿಯನ್ನ ಅವರು ಮುರಿದಿದ್ರು. ಈಗ ಆಪರೇಷನ್ ಸಿಂಧೂರನ್ನು ರಾಜಕೀಯಕ್ಕೆ ಬಳಸೋಕೆ ಬಿಜೆಪಿ ತುದಿಗಾಲಲ್ಲಿ ನಿಂತಿರೋದು ಸ್ಪಷ್ಟವಾಗಿದೆ. ದಾಳಿ ನಡೆದ ದಿನವೇ ಅದನ್ನ ಮೋದಿ ಮಾಡಿಸಿದ್ದು ಅನ್ನುವಂತೆ ಸ್ವತಃ ಪ್ರಧಾನಿ ಮೋದಿಯವರೇ ಫೈಟರ್ ಜೆಟ್ನಲ್ಲಿ ಹೋಗಿ ದಾಳಿ ಮಾಡಿದಂತೆ ಬಿಂಬಿಸುವ ಪ್ರಯತ್ನ ನಡೀತಿದೆ. ಬಿಜೆಪಿ IT cell ಹಾಗೂ ಅದರ ಕಾರ್ಯಕರ್ತರು ಸೇನೆಯ ಕಾರ್ಯಾಚರಣೆಗೂ ಪ್ರಧಾನಿ ಮೋದಿಯವರದ್ದೇ ನೇತೃತ್ವ ಅನ್ನುವಂತೆ ಪ್ರಚಾರ ಮಾಡ್ತಿದ್ದಾರೆ. ದೇಶದ ಸೈನಿಕರು ದೇಶದ ರಕ್ಷಣೆಗಾಗಿ ಶತ್ರುಗಳನ್ನ ಸದೆ ಬಡಿಯೋಕೆ ತಮ್ಮ ಪ್ರಾಣ ಪಣಕ್ಕಿಟ್ಟು ಹೋರಾಡ್ತಿದ್ದಾರೆ. ಅವರಲ್ಲಿ ಗಡಿಯಲ್ಲಿ ಹೋರಾಡೋದು ಈ ದೇಶವನ್ನ, ಇಲ್ಲಿನ ಜನರನ್ನ ರಕ್ಷಣೆ ಮಾಡೋದಕ್ಕಾಗಿಯೇ ಹೊರತು ಯಾರಿಗಾದ್ರೂ ಮತ ತಂದುಕೊಡ್ಲಿಕ್ಕಾಗಲ್ಲ. ಅವರ ಹೋರಾಟ ಯಾವುದೇ ರಾಜಕೀಯಕ್ಕಾಗಲ್ಲ. ಇದನ್ನ ಬಿಜೆಪಿ, ಅದರ ಬೆಂಬಲಿಗರು ಹಾಗೂ ಸಂಘ ಪರಿವಾರ ತಿಳಿದುಕೊಳ್ಬೇಕು. ಚುನಾವಣಾ ರಾಜಕೀಯಕ್ಕೂ ಸೇನಾ ಕಾರ್ಯಾಚರಣೆಗೂ ಸಂಬಂಧ ಇಲ್ಲ, ಸಂಬಂಧ ಇರಲೂಬಾರದು. ಹಾಗೆ ಸಂಬಂಧ ಕಲ್ಪಿಸಿ ಮತ ಕೇಳೋರಿಗೆ ಈ ದೇಶದ ಜನರೇ ಪಾಠ ಕಲಿಸಬೇಕಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.